ಇದು ಅದು ಪವರ್ ಸ್ಟಾರ್ ಮನ್ಸಲ್ಲಿ ಅಚ್ಚ ಹಾಕಿಸ್ಕೊಂಡಂತ ಊರು ಹೊಸಪೇಟೆ. ಪವರ್ ಯಾವ ಲೆವೆಲ್ ಇರ್ಬೇಕು? ಒಂದ್ಸಲಿ ಪವರ್ ಸ್ಟಾರ್ಗೆ, Appu ಸರ್ಗೆ, ಕರ್ನಾಟಕ ರತ್ನಿಗೆ, ಹೊಸಪೇಟೆಗೆ.
ಎಲ್ಲದಕ್ಕಿಂತ ಹೆಚ್ಚಾಗಿ ಇದೇ ಮೈದಾನದಲ್ಲಿ ದೊಡ್ಡ ಮನೆ ಹುಡುಗ ಅಭಿಮಾನಿಗಳೇ ನಮ್ಮನೆ ದೇವರು ಅಂತ ಹಾಡು ಇಲ್ಲೇ ಹಾಡಿದ್ದು. ನನಗೆ ಹೊಸಪೇಟೆ ಅಂದ್ರೆ ಇಷ್ಟ, ಹೊಸಪೇಟೆ ಜನ ಅಂದ್ರೆ ಇಷ್ಟ, ಇಲ್ಲಿನ ಬಿರಿಯಾನಿ ಅಂದ್ರೆ ಇಷ್ಟ.
ಓ,
ಹಾಗಾಗಿ ಬರ್ತಾನೆ ಇರ್ತೀನಿ.
ಹೊಸಪೇಟೆ ಪ್ರೀತಿ ತುಂಬಾ ಜಾಸ್ತಿ ಇದೆ.
ಅವ್ರು ನೋಡಿದ್ರೆ ನಂಗೆ ಯಾಕೋ ಬಹಳ ಇಷ್ಟ ನನ್ಗೆ.
ಎಲ್ಲದಕ್ಕಿಂತ.
ಈಗಲೂ ನನ್ಗೆ ಆ ಫ್ಯಾನ್ ಮೂಮೆಂಟ್ ಇದೆಯಲ್ಲ, ನನ್ಗೆ ಅದ್ ಇನ್ನ ಇದೆ. ಅವ್ರ ಪಕ್ಕದಲ್ಲಿ ನಿಂತ್ಕೊಂಡ್ರೆ ನಾನು ಈಗಲೂ ಫ್ಯಾನ್ ತರನೇ ಇರ್ತೀನಿ ನಾನು. ನಂಗೆ ಅವ್ರಂದ್ರೆ ಬಹಳ ಇಷ್ಟ.
ಅಲ್ಲ, Appu ಸರ್ ಅಭಿಮಾನಿಯಾಗಿ ಇವತ್ತು ಇಲ್ಲಿ ನಿಂತು ನನಗ್ ಒಂದೇ ಮಾತು Appu ಸರ್ ಅವ್ರದ್ದು ನೆನಪಾಗಿರೋದು, ಯಾರು ಬಿಟ್ರು ಹೊಸಪೇಟೆ ಮಾತ್ರ ನಮ್ ಕೈ ಬಿಡಲ್ಲ ಅಂತ ಅವ್ರು ಹೇಳಿದ್ರು. ಅದಿವತ್ತು ಇಷ್ಟು ಮಂದಿ ಬಂದು ಮತ್ತೆ ಪ್ರೂವ್ ಆಗಿದೆ. ತಮ್ಮೆಲ್ಲರಿಗೂ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಎಷ್ಟ್ ಜನ ಇಲ್ಲಿ Yuva ಫ್ಯಾನ್ಸ್ ಬಂದಿದ್ದೀರಾ? ಎಷ್ಟು ಜನ ಯುವನ ನೋಡಕ್ ಕಾಯ್ತಾ ಇದ್ದೀರಾ? Yuva ಚಿತ್ರಕ್ಕಾಗಿ ಎಷ್ಟು ಜನ ಕಾಯ್ತಾ ಇದ್ದೀರಾ? ಅದು ಹಾಗೇನೆ ಯುವ ರಾಜ್ಕುಮಾರನ್ನ ನಮ್ಮ ಕನ್ನಡಕ್ಕೆ ನೀಡಿದಂತ ಅವರ ಹೆಮ್ಮೆಯ ತಂದೆ ತಾಯಿ ಆದಂತ ಶ್ರೀಯುತ Raghavenda rajkumar ಸರ್ ಹಾಗೂ ಮಂಗಳಾ ಮೇಡಮ್ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಆತ್ಮೀಯವಾದ ಸ್ವಾಗತ. ಹಾಗೇನೆ ನಮ್ಮ ಪವರ್ ಸ್ಟಾರ್ ಅವರ ಪ್ರೀತಿಯ ಶ್ರೀಮತಿ Ashwini puneethr rajkumar ಮೇಡಮ್ ಆಗಮಿಸಿದ್ದಾರೆ. ಹೊಸಪೇಟೆ ನಿಮ್ಮೆಲ್ಲರ ಪವರ್ಫುಲ್ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ.